ನೀನಾದೆನಾ ಇಂದಿನ ಸಂಚಿಕೆಯಲ್ಲಿ ದೇವಿಕಾ ಅವರು ಸೌತೆಕಾಯಿ ಹೆಚ್ಕೊಂಡು ಅದಕ್ಕೆ ಖಾರ ಉಪ್ಪು ಹಾಕ್ಕೊಂಡು ತಿಂತಾ ಇರ್ತಾರೆ. ವೇದ ಅವರು ಅಂಗಡಿಗೆ ಹೋಗ್ತಾ ಇರ್ತಾರೆ. ಹೇ ವೇದ, ವೇದ ನಿಂತ್ಕೊಳ್ಳಮ್ಮ, ನಿಂತ್ಕೋ, ಎಲ್ಲೋಗ್ತಾ ಇದೆಯಾ ಎಷ್ಟು ಅರ್ಜೆಂಟು? ಹಿಡಿ ಸೌತೆಕಾಯಿ ಎಷ್ಟು ಚೆನ್ನಾಗಿದೆ ನೋಡು, ಮಸಾಲ ಹಾಕಿ ಕೊಚ್ಚಿ ಸೈ ಸ್ಲೈಸಾಗಿ ಮಾಡಿದ್ದೀನಿ, ತಗೋ ತಿನ್ನು ದೇವ್ ವೇದ ತಿನ್ನು ಅಂತ ದೇವಿಕಾ ಅವರು ಕೊಡ್ತಾರೆ. ಅಲ್ಲೇ ಸೌಂದರ್ಯ ಅವರು ಬರ್ತಾರೆ, ಹಾಗೆ ಉಮಾ ಅವರು ಬರ್ತಾರೆ. ಬಂದು ದೇವರು ಒಳ್ಳೆ ಕೆಲಸ ಮಾಡಿದಾರಲ್ಲ, ದೇವರಿಂದ ಒಳ್ಳೆ ಇದಾಯ್ತಲ್ಲ ನಿಮಗೆ ವ್ಯಾಪಾರ, ಅಯ್ಯೋ ನಿಮಗೆ ದೇವ್ರ ಮೇಲೆ ದೇವರಿಗೆ ನಿಮ್ಮ ಮೇಲೆ ಎಷ್ಟು ಕರುಣೆನೇ ಇಲ್ವಾ ಅಂತ ದೇವಿಕಾ ಅವರು ಹೇಳ್ತಾರೆ. ಏ ವೇದ, ದುಡ್ಡು ಕೊಟ್ಟು ಹೋಗೆ ತಿಂದಿರೋ ಸೌತೆಕಾಯ್ದು ಅಂತ ದೇವಿಕಾ ಅವರು ಹೇಳ್ತಾರೆ. ಮೂವತ್ತು ರೂಪಾಯಿ ಇಸ್ಕೊಂಡು ಕಳಿಸ್ತಾರೆ. ಇಲ್ಲಿ ವಿಕ್ರಮ್ ಅವರು ಬಗ್ಗೆ ಮಾತಾಡ್ತಾ ಇರ್ತಾರೆ ಅವ್ರ ತಂದೆ ಮತ್ತು ಅಜ್ಜ. ಅಂಗಡಿಯಲ್ಲಿ ವೇದ ಅವ್ರ ತಂದೆಗೆ ಅವನು ಕಸ್ಟಮರ್ ಬಂದು ಹೇಳೋಗಿರ್ತಾನಲ್ಲ, ನನಗೆ ಈ ಥರ ಐಟಮ್ಸ್ ಬೇಕು ಹಬ್ಬಕ್ಕೆ ಅಂತ. ಅದಕ್ಕೆ ಇವ್ರಿಗೆ ಪಾಪ ವ್ಯವಹಾರ ಮಾಡೋಣ, ಲಾಭ ಬರುತ್ತೆ ಹಬ್ಬದ್ದಲ್ಲ ಅಂತ ಅಂದ್ಕೊಂಡು ಅಂಗಡಿಯಲ್ಲಿರೋನಿಗೆ ಹೇಳ್ತಾರೆ, ನೋಡು ನಾನು ಒಂದು ವ್ಯವಸ್ಥೆ ಮಾಡ್ತೀನಿ, ಒಂದು ಉಪಾಯ ಇದೆ, ಆದರೆ ವೇದಾಗೆ ಹೇಳೋಕ್ಕೆ ಹೋಗಬೇಡ ಅಂತ ಹೇಳಿ ಅವನಿಗೆ ಹೇಳ್ತಾರೆ. ಇಲ್ಲಿ ದೇವಿಕಾ ಅವರು ಫೋನ್ ಮಾಡಿ ನಾನು ಹಬ್ಬ ಮಾಡ್ತೀನಿ, ಅವ್ರಿಗೆ ಹಬ್ಬ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೌಂದರ್ಯ ಅವರು ಕೇಳಿಸ್ಕೊಳ್ತಾರೆ, ದೇವಿಕಾ ಅವರ ಮಗಳು. ಅಮ್ಮ ಯಾರಿಗಮ್ಮ ಹಬ್ಬ ಮಾಡ್ತಾ ಇದ್ಯಾ, ಯಾರಿಗೆ ಅಂತ ಕೇಳ್ತಾರೆ. ಏ ಏನೇ ನನಗೆ ವಾದ ಮಾಡ್ತೀಯೇನೆ ಅಕ್ಕ, ಏನು ಅಮ್ಮನಿಗೆ ಎದುರು ವಾಕ್ಯ ಮಾತಾಡ್ತೀಯಾ, ಅಮ್ಮನಿಗೆ ಎದುರು ಮಾತಾಡ್ತೀಯ ನೀನು ಅಂತ ಸೌಂದರ್ಯ ಅವರಿಗೆ ಐಶ್ವರ್ಯ ಕೇಳ್ತಾರೆ. ಸಿಟ್ಟಲ್ಲಿ ಸೌಂದರ್ಯ ಹೋಗ್ತಾರೆ. ಅಮ್ಮ ಏನಾಯ್ತಮ್ಮ ಅಂತ ಕೇಳ್ತಾರೆ. ಏಯ್ ಇವಳ್ದಿದ್ದಿದ್ದೇ ಕಣೆ ಅಂತ ದೇವಿಕಾ ಅವರು ಹೇಳ್ತಾರೆ. ದೇವಿಕಾ ಹತ್ರ ವೇದ ಅವರ ಅಪ್ಪ ಬರ್ತಾರೆ. ಬಂದು ನನಗೆ ಒಂದು ಲಕ್ಷ ಬೇಕಿತ್ತು, ನಾಳೆ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಒಂದು ಲಕ್ಷನಾ? ಒಂದು ಲಕ್ಷ ಹೇಗಿರುತ್ತೆ, ಎಷ್ಟು ಸೊನ್ನೆ ಇರುತ್ತೆ ನಿನಗೆ ಗೊತ್ತಾ ಅಂತ ಕೇಳ್ತಾರೆ. ನೋಡು ನಾನು ಸಹಾಯಕ್ಕೆಲ್ಲ ಕೊಡಲ್ಲ, ನಂದೇನಿದ್ರು ಬಿಸ್ನೆಸ್, ಬಿಸ್ನೆಸ್ಗೆ ಅಂದರೆ ಹೇಳು ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ನಾನು ಒಂದು ಲಕ್ಷ ಕೊಡ್ತೀನಿ, ನಾಳೆ ಅದ್ರ ಜೊತೆ ಸೇರಿ ಹತ್ತು ಸಾವಿರ ರೂಪಾಯಿ ಸೇರಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳ್ತಾರೆ. ಅನಿವಾರ್ಯ ವೇದ ಅವರ ತಂದೆಗೆ. ಹಾಂ ಸರಿ ಅಂತ ಇಸ್ಕೊಳ್ತಾರೆ. ನೋಡು ಇದನ್ನು ವೇದಾಗೆ ಹೇಳೋಕ್ಕೆ ಹೋಗಬೇಡ ಅಂತ ದೇವಿಕಾ ಅವರಿಗೆ ಹೇಳ್ತಾರೆ. ಅವ್ರ ದುಡ್ಡು ತಂದು ಕೊಟ್ಟ ನಂತರ ನೋಡಿ ನನಗೆ ಬಡ್ಡಿ ಸರಿಯಾಗಿ ಬಂದುಬಿಡಬೇಕು ನಾಳೆ ಅಲ್ಲ ಅಂತ ಹೇಳ್ತಾರೆ. ಹಾಂ ಸರಿ ನಾಳೆ ಕೊಡ್ತೀನಿ ಅಂತ ವೇದ ಅವರ ತಂದೆಯವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ.
ರಾತ್ರಿ ಹೊತ್ತಿಗೆ ವೇದ ಅವ್ರ ಹತ್ರ ಅವ್ರ ತಂದೆಯವರು ಬರ್ತಾರೆ. ಬಂದು ಅಮ್ಮ ನವರಾತ್ರಿ ಹಬ್ಬ ಈಗಲಾದರೂ ಅಂತ ಹೇಳೋದಕ್ಕೆ ಹೋಗ್ತಾ ಇರ್ತಾರೆ. ಏನೋ ಒಂದು ಪರ್ಸ್ನಲ್ ವಿಷಯ ಇದೆ, ಏನೋ ಒಂದು ಸ್ಟೋರಿ ಇದೆ ಅಪ್ಪ, ನನಗೆ ಎಷ್ಟು ಸಾರಿ ಹೇಳಿದ್ದೀನಿ ಅದ್ರ ಬಗ್ಗೆ ಮಾತಾಡಬೇಡ, ಕೇಳಬೇಡ ಅಂತ ಅಂತ ಸಿಟ್ಟು ಮಾಡ್ಕೊಳ್ತಾರೆ ವೇದ ಅವರು. ಆಗ ಉಮಾ ಅವರು ಬರ್ತಾರೆ. ಬಂದು ರೀ ಬರ್ರಿ ಅಂತ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ರೀ ಯಾಕ್ರಿ ಆ ಮಗುಗೆ ಅಷ್ಟೊಂದು ಕೇಳ್ತಾ ಇದ್ದೀರಾ, ಈಗ ನಿಮಗೂ ಗೊತ್ತಿಲ್ವಾ ನವರಾತ್ರಿ ಹಬ್ಬಕ್ಕೆ ಈ ರೀತಿ ಕೇಳಬಾರ್ದು, ಅವಳು ಬಹಳ ನೊಂದ್ಕೊಳ್ತಾಳೆ ಅಂತ ಅಂತ ಹೇಳ್ತಾರೆ ಉಮಾ ಅವರು ಅವ್ರ ಗಂಡಗೆ. ಬೆಳಗ್ಗೆ ಆಗುತ್ತೆ, ವೇದ ರಂಗೋಲಿ ಹಾಕ್ತಾ ಇರ್ತಾರೆ. ಕಾಫಿ ತೆಗೆದುಕೊಂಡು ಬರ್ತಾರೆ ಅವರಮ್ಮ, ತಂದು ಕೊಡ್ತಾರೆ. ಅಮ್ಮ ಅಪ್ಪ ಎಲ್ಲಿ ಅಂತ ಕೇಳ್ತಾರೆ. ಅಪ್ಪ ಮನೆಯಲ್ಲಿಲ್ಲ, ಏನೋ ಕೆಲಸ ಇದೆ ಅಂತ ಹೋದರು ಅಂತ ಹೇಳ್ತಾರೆ. ಇಲ್ಲ, ಡೈಲಿ ನನ್ನ ಜೊತೆ ಕಾಫಿ ಕುಡಿಯುವಾಗ ಇಲ್ಲೇ ಇರ್ತಿದ್ರು ಅಂತ ವೇದ ಅವರು ಹೇಳ್ತಾರೆ. ದೇವಿಕಾ ಅವರು ಉಪಾಯ ಮಾಡ್ತಾ ಇರ್ತಾರೆ. ಹಾ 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 ಒಂದು ಲಕ್ಷ ಈಗ ಹೋಗಿದ್ದಾನಲ್ಲ ಬೇಗ ಅವನು ಅಲ್ಲಿ ಒಂದು ಲಕ್ಷಕ್ಕೆ ಬಡ್ಡಿ ಮತ್ತು ಅದ್ರ ಬಡ್ಡಿ ಹೀಗೆ ಕೇಳ್ತಾ ಇರ್ತೀನಿ. ಅಮ್ಮ ನಿಂದು ಮನೆ ಹಾಳು ಮಾಡೋ ಪ್ಲ್ಯಾನು ತುಂಬ ಚೆನ್ನಾಗಿದೆ, ಅವ್ರದ್ದು ಪಂಗನಾಮ ಹಾಕ್ಬಿಡ್ತೀಯಲ್ಲ ನೀನು ಅಂತ ಐಶ್ವರ್ಯ ಅವರು ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾಳೆ. ಈಗ ಒಂದು ಲಕ್ಷಕ್ಕೆ ಹೋಗಿದ್ದಾರಲ್ಲ, ಒಳ್ಳೆ ವ್ಯವಹಾರ ಆಗುತ್ತೆ ಅಂತ ಅವನು ಈಗ ಮೊಬೈಲ್ ಸ್ವಿಚ್ ಆಫ್ ಮಾಡ್ತಾನೆ. ಇವನು ಮತ್ತೆ ಹಾಗೇ ಸುಮ್ಮನೆ ಈ ಮುಖನ ಕೆಳಗಡೆ ಹಾಕ್ಕೊಂಡು ಬರ್ತಾನೆ ನನ್ನ ಎದುರಿಗೆ. ಈಗ ದುಡ್ಡು ನಾನು ಕೇಳ್ತೀನಿ, ಆವಾಗ ನೋಡಿ ಈ ಮನೇನ ಹೇಗೆ ನಾನು ವಶಕ್ಕೆ ತೆಗೆದುಕೊಳ್ತೀನಿ ಅಂತ ದೇವಿಕಾ ಅವರು ಹೇಳ್ತಾರೆ. ಅಮ್ಮ ಒಳ್ಳೆ ಪಂಗನಾಮ ಆಗ್ತೆ ನೀನು ಅಂತ ಐಶ್ವರ್ಯ ಅವರು ಹೇಳ್ತಾರೆ. ಅಯ್ಯೋ ನನ್ನ ಬಂಗಾರ ಅಂತ ದೇವಿಕಾ ಅವರು ಲಟ್ಟಿಗೆ ತೆಗಿತಾರೆ ಅವರ ಮಗಳಿಗೆ. ಹೀಗೆ ಆಗೋದ್ರೆ ಒಂದು ಲಕ್ಷಕ್ಕೆ ಈ ಮನೆ ನಂದಾಗುತ್ತೆ ಅಂತ ದೇವಿಕಾ ಅವರು ಹೇಳ್ತಾರೆ. ದೇವಸ್ಥಾನದಲ್ಲಿ ವಿಕ್ರಮ್ ಮತ್ತು ವಿಕ್ರಮ್ ಹುಡುಗರು ಬಂದಿರ್ತಾರೆ. ಅದೇ ದೇವಸ್ಥಾನಕ್ಕೆ ವೇದನು ಬರ್ತಾರೆ. ಬಂದು ದೇವಸ್ಥಾನಕ್ಕೆ ಬಂದು ದೇವ್ರ ಗುಡಿಗೆ ಕೈ ಮುಗಿತಾ ಇರ್ತಾರೆ. ವೇದ ಕೈ ಮುಗಿದು ಹಾಗೆ ನಡ್ಕೊಂಡು ಬರ್ತಾ ಇರ್ತಾರೆ ದೇವ್ರದಿಗೆ ಪ್ರದಕ್ಷಿಣೆ ಹಾಕ್ತಾ. ವಿಕ್ರಮ್ನನ್ನು ಭೇಟಿ ಮಾಡ್ತಾರೆ ದೇವಸ್ಥಾನದಲ್ಲಿ. ನವರಾತ್ರಿ ಹಬ್ಬ ದೇವಸ್ಥಾನದಲ್ಲಿ ಭೇಟಿ ಮಾಡ್ತಾರೆ. ಭೇಟಿ ಮಾಡಿದಾಗ ವಿಕ್ರಮ್ ಅವರು, ಏ ನಿಂಗೆ ಎಷ್ಟು ಸಾರಿ ಹೇಳೋದು ನನಗೆ ಕಾಣಿಸ್ಕೋಬೇಡ, ನನ್ನ ಕಣ್ಣಿಗೆ ಬೀಳಬೇಡ ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ನಾನು ಹೋದಲ್ಲಿ ನೀನು ಬರ್ತಾ ಇರ್ತೀಯಲ್ಲ ಅಂತ ವೇದ ಅವರು ವಿಕ್ರಮ್ಗೆ ಹೇಳ್ತಾರೆ. ನೋಡು ಮೊದಲು ಕಣ್ಣಿನ ಆಸ್ ಆಸ್ಪತ್ರೆಗೆ ಹೋಗಿ ತೋರಿಸು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಅವಾಗ ನೀನು ದೇವಸ್ಥಾನಕ್ಕೆಲ್ಲ ಬರ್ತೀರಲ್ಲ, ಇದೆಲ್ಲ ನೀವು ಸುಮ್ಮನೆ ಅಂತ ವಿಕ್ರಮ್ ಅವರು ವೇದಾಗೆ ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.